ದೇವದೂತನ ಮೂಲಕ ಬಂದ ಸಂದೇಶಕ್ಕೆ ಮಾತೆ ಮರಿಯಮ್ಮನವರು ಧೈರ್ಯದಿಂದಲೇ ಪ್ರತಿಕ್ರಿಯಿಸಿ, ನಾನು ಕರ್ತನ ದಾಸಿ, ನಿನ್ನ ಮಾತು ನನಗೆ ನೆರವಾಗಲಿ ಎಂದು ಹೇಳಿದರು. ಈ ವಾಕ್ಯವು ನಿರ್ಧಾರ ಶಕ್ತಿಯನ್ನು, ಧೈರ್ಯವನ್ನು ತೋರಿಸುತ್ತದೆ. ಮೇರಿ ಯೇಸುವಿನ ತಾಯಿ ಧೈರ್ಯಶಾಲಿಯ ಆದರ್ಶವನ್ನು ಪ್ರತಿಬಿಂಬಿಸುತ್ತಾರೆ. ಯೇಸುವಿನ ಜೀವನದ ಪ್ರಮುಖ ಕ್ಷಣಗಳಲ್ಲಿ, ವಿಶೇಷವಾಗಿ ಯೇಸುವನ್ನು ಕಲ್ವಾರಿಯ ಕಡೆಗೆ ನಡೆಸಿದಾಗ ಮೇರಿಯ ಧೈರ್ಯವು ಅತ್ಯಂತ ಸ್ಪಷ್ಟವಾಗಿ ಕಾಣಿಸುತ್ತದೆ. ತನ್ನ ಮಗನನ್ನು ಅತ್ಯಂತ ಕಠಿಣ ಪರೀಕ್ಷೆಗೆ ಒಳಪಡಿಸುವುದನ್ನು ಕಂಡಾಗ ಮೇರಿ ಭಯವನ್ನು ಗೆದ್ದುಕೊಂಡು ಯೇಸುವಿನೊಂದಿಗೆ ನಡೆಯುತ್ತಾರೆ. ಮೇರಿ ತನ್ನ ಹೃದಯದಲ್ಲಿ ನೋವು, ಕಷ್ಟ ಮತ್ತು ದುಃಖದ ನಡುವೆಯೂ ಮಾತೆ ಮರಿಯಮ್ಮನವರು ಯೇಸುವಿನ ಪಕ್ಕದಲ್ಲಿ ಇದ್ದಳು. ತನ್ನ ಮಗನಿಗೆ ಬಲವಾಗಿ ಬೆಂಬಲ ನೀಡುತ್ತಿದ್ದಳು. ಮೇರಿಯ ಈ ಧೈರ್ಯವು ನಮ್ಮ ಜೀವನದಲ್ಲಿ ನಾವು ಎದುರಿಸುತ್ತಿರುವ ಸಂಕಷ್ಟಗಳಲ್ಲಿ, ತೊಂದರೆಗಳಲ್ಲಿ ನಮಗೆ ಪ್ರೇರಣೆಯಾಗಿದೆ. ಮಾತೆಯ ನಂಬಿಕೆ, ಆಕೆಯ ಬಲ ಮತ್ತು ಅವಳ ಪ್ರೀತಿ ಇವೆಲ್ಲವೂ ನಮಗೆಲ್ಲರಿಗೂ ಧೈರ್ಯವಾಗಿ ಹೇಗೆ ಇರಬೇಕು ಎಂಬುದಕ್ಕೆ ಒಂದು ಜೀವಂತ ಉದಾಹರಣೆಯಾಗಿದೆ. ಮಾತೆಯ ನಿರಂತರ ಧೈರ್ಯವು ಯೇಸುವಿನೊಂದಿಗೆ ಕಲ್ವಾರಿಯ ಕಡೆಗೆ ನಡೆದುಕೊಂಡು ಹೋಗುವ ಅವಳ ನಿರ್ಧಾರಗಳು ನಮ್ಮನ್ನು ಸಹ ಧೈರ್ಯಶಾಲಿಯಾಗಿರಲು, ನಮಗೆ ನಂಬಿಕೆಯನ್ನು ಕಾಪಾಡಲು ಮತ್ತು ಕಷ್ಟಗಳ ವಿರುದ್ಧ ಬಲವಾಗಿ ನಿಲ್ಲಲು ನಮಗೆ ಪ್ರೇರಣೆಯಾಗಲೆಂದು ಪ್ರಾರ್ಥಿಸೋಣ.